ವಿರೋಧ ಪಕ್ಷದ ನಾಯಕರು, ಶಾಸಕರು, ಎಲ್ಲ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಸೇರಿ ಇವತ್ತೇನು ಕೊಪ್ಪಳದಲ್ಲಿ ನಡೆದಂತ ಗವಿಸಿದ್ದಪ್ಪರ ಹತ್ಯೆ ವಿಚಾರದಲ್ಲಿ ಮಾನ್ಯ ರಾಜ್ಯಪಾಲರನ್ನು ಕಂಡು ನಮ್ಮೆಲ್ಲರೂ ಒತ್ತಾಯ, ಇವತ್ತು J D J D S ಪಕ್ಷ ಮತ್ತು ಬಿಜೆಪಿ ಪಾರ್ಟಿಯಿಂದ ಎಲ್ಲರೂ ಕೂಡ ಒಂದೇ ಒಂದು ಒತ್ತಾಯ ಒಕ್ಕೂರದಿಂದ ಇದು ಎನ್ ಐಗೆ ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ರಾಜ್ಯಪಾಲರಿಗೆ ಮಾಡೋಂಥ ಕೆಲಸ ಮಾಡಿದ್ದೀವಿ. ಹಂಗಾಗಿ ನಾವೆಲ್ಲರೂ ಕೂಡ ಇವತ್ತು ಹಿಂದೂ ಪರ ಕಾರ್ಯಕರ್ತರಿಗೂ ಕೊಲೆ ನಾವೆಲ್ಲರೂ ಕೂಡ ಕರಾವಳಿ ಪ್ರದೇಶದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇವತ್ತು ನಮ್ಮೆಲ್ಲರೂ ಕೂಡ ಆಶ್ಚರ್ಯ ಏನಂದ್ರೆ, ನಮ್ಮ ಏನು ಕರಾವಳಿ ಪ್ರದೇಶದಲ್ಲಿ ಆಗ್ತಾ ಇರುವಂತಹ ಹಿಂದೂ ಪರ ಕಾರ್ಯಕರ್ತರ ಹತ್ಯೆ ಇವತ್ತು ನಮ್ಮ ಭಾಗದಲ್ಲಿ ಕೂಡ ಇವತ್ತು ಈ ರೀತಿ ಒಂದು ಆವರಿಸಂತ ಕೆಲಸ ಇವತ್ತು ನಮ್ಮ ಭಾಗದಲ್ಲಿ ಆಗ್ತಾ ಇದೆ. ಇವತ್ತು ಬೀದರ್ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ ಎಲ್ಲರನ್ನ ಪ್ರೀತಿ ಮಾಡಂತ ಜನರು. ಇವತ್ತು ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ ಪ್ರೀತಿ ಮಾಡಂತ ಜನರು ಇವತ್ತು ಇವತ್ತು ಸರ್ಕಾರ ಬಂದ ನಂತರ ಯಾವೊಬ್ಬ ಹಿಂದೂ ಕಾರ್ಯಕರ್ತರು ಕೂಡ ಗ್ಯಾರಂಟಿ ಇಲ್ಲಾರ್ದಂತ ಪರಿಸ್ಥಿತಿ ನಾವೆಲ್ಲರೂ ಕೂಡ ಬಂದು ತಲುಪಿದ್ದೇವೆ. ಯಾಕಂದ್ರೆ ಸರ್ಕಾರ ಅನ್ನಂಥದ್ದು ಗ್ಯಾರಂಟಿಗಳ ಜೊತೆ ಹೋಗ್ತಾ ಇದೆ, ಇವತ್ತು ಗ್ಯಾರಂಟಿಗಳ ಜೊತೆ ಇವತ್ತು ಓಡಾಡ್ತಾ ಇದೆ, ಗ್ಯಾರಂಟಿಗಳ ಹಿಂದೆ ಓಡ್ತಾ ಇದಾರ. ಆದ್ರೆ ಇವತ್ತು ಎಲ್ಲಾ ರೀತಿಯಲ್ಲಿ ಕೂಡ ನೋಡ್ತಾ ಇದ್ರಿಗಿನ ಇವತ್ತು ಬಡವರು ಪ್ರಾಣಕ್ಕೆ, ಹಿಂದೂ ಪರ ಕಾರ್ಯಕರ್ತರಿಗೆ ಇವತ್ತು ಗ್ಯಾರಂಟಿ ಇಲ್ಲಾರ್ದಂತ ಪರಿಸ್ಥಿತಿ ನಾವೆಲ್ಲರೂ ಕೂಡ ಬಂದು ತಲುಪಿದ್ದೇವೆ. ಹಂಗಾಗಿ ನಾನು ಇವತ್ತು ಒಂದು ರೀತಿ ಇವತ್ತು ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್, ಗುಪ್ತಚರ ಇಲಾಖೆ ಯಾರ ಹತ್ರ ಇದೆ? ಗುಪ್ತಚರ ಇಲಾಖೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇದೆ. ನಾನು ಇವತ್ತು ಗವಿಸಿದ್ದಪ್ಪರ ಹತ್ಯೆ ಏನಾಗಿದೆ, ನಾವು ಕುಟುಂಬಸ್ಥರು ಎಲ್ಲರೂ ಕೂಡ ಸೇರ್ಕೊಂಡು, ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರಣ್ಣವರು ಸೇರ್ಕೊಂಡು, ನಮ್ಮ ಹೇಮಲತಾ ನಾಯಕರು, ಅದೇ ರೀತಿ ನಮ್ಮ ಅಧ್ಯಕ್ಷರು ನಮ್ಮ ತಡಸೂರು ಬಸವರಾಜ್ ಅವರು, ನಾಗರಾಜ್ ಅವರು, ನಮ್ಮೆಲ್ಲ ಶಾಸಕರು, ನಮ್ಮ ಶರಣು ತಲಕೇರವರು ಸೇರ್ಕೊಂಡು, ಶಿವನಗೌಡರು, ರಾಜಗೌಡರು ಎಲ್ಲರೂ ಕೂಡ ಸೇರ್ಕೊಂಡು ಇವತ್ತು ಬಂದಿರೋದು ಇಷ್ಟೇ. ಮುಖ್ಯಮಂತ್ರಿಗಳು ಗುಪ್ತಚರ ಇಲಾಖೆ ಇಂಟೆಲಿಜೆನ್ಸ್ ಅವ್ರು ಏನ್ ಹಿಡ್ಕೊಂಡಿದಾರೋ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡ್ಬೇಕು. ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡ್ಬೇಕು. ಏನು ಮುಖ್ಯಮಂತ್ರಿಗಳು ಗುಪ್ತಚರೆಯನ್ನು ನಿದ್ದೆ ಮಾಡ್ತಾ ಇದೆ ಇವತ್ತೇನ ಅವ್ರಿಗೆ ಗೊತ್ತಿಲ್ಲ. ನಾ ಅವನು ಏನು ಇವತ್ತು ಸಾದಿಕನ ಅಂತನೂ ಅಲ್ಲಿ ಬಚ್ಚಿಡ್ಕೊಂಡು ಟ್ರೋಲ್ ಮಾಡ್ತಾನ, ಇವತ್ತು ಹೆಂಗ್ ಬೇಕಾದ್ರೆ ಹಂಗೆ ಮಾತಾಡ್ತಾನ, ಡ್ರಗ್ಸ್ ತಗೊಂತಾನ, ಗುಪ್ತಚರ ಇಲ್ಲ ಇಲ್ಲಿ ಇಲಾಖೆ ಇವತ್ತು ಅವ್ನು ಸಾಯ್ತಾನ, ಮರ್ಡರ್ ಮಾಡ್ತಾನ ಗೊತ್ತಿದ್ರೆ ಕೂಡ ಇವತ್ತು ಕಣ್ಣು ಮುಚ್ಕೊಂಡು ಕುಂತಿದಂದ್ರೆ ಅದು ಯಾರು ಹೊಣೆಗಾರರು? ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಹೊಣೆಗಾರರವರು. ಅವ್ರು ಹೊಣೆಗಾರಿ ಆಗಿರಕ ನಾವು ರಾಜೀನಾಮೆಯನ್ನು ಕೊಡ್ಬೇಕನ್ನೋ ಒತ್ತಾಯ ಮಾಡ್ತೀನಿ ನಾನು. ಇವತ್ತು ಇಂಟೆಲಿಜೆನ್ಸ್ ಫೇಲ್ಯೂರ್ ಕಂಪ್ಲೀಟ್ ಆಗಿ ಇವತ್ತು ಮಂಗಳೂರಲ್ಲಿ ಕೊಲೆಗಳಾಗ್ತಾ ಪ್ರತಿ ಜಿಲ್ಲೆಯಲ್ಲಿ ಕೂಡ ಬೆಳಗ್ಗೆ ಆದ್ರೆ ರಾತ್ರಿ ತನಕ ಕೂಡ ಬಂದು ಹಿಂದೂ ಪರ ಕಾರ್ಯಕರ್ತರ ಕೊಲೆ ಆಗುತ್ತೆ. ಯಾರೊಬ್ಬರು ಕೂಡ ಲೆಕ್ಕ ಮಾಡಂತ ಪರಿಸ್ಥಿತಿಯಲ್ಲಿಲ್ಲ. ಈ ಸರ್ಕಾರ ನಿದ್ದೆ ಮಾಡಬಾರ್ದಾಯ್ತು. ಇಷ್ಟೇ ಮುಗಿತಾ ಆತಂದು ಆತಂದು ಇಷ್ಟೇ ಮುಗಿತಾ?
ಕೇವಲ ಇವತ್ತು ಗೃಹ ಮಂತ್ರಿಗಳಾಗಿ ನೀವೇನ್ ಮಾಡ್ತಾ ಇದ್ದೀರಿ? ಇವತ್ತು ಗೌಸಿದ್ದಪ್ಪ ಅಂತ ಅಮಾಯಕರು ಬಹಳಷ್ಟು ಮಂದಿ ಇವತ್ತು ಬೀದಿ ಬಿದ್ದಿದ್ದಾರೆ. ಇವತ್ತು ಬಹಳಷ್ಟು ಹಿಂದೂ ಪರ ಕಾರ್ಯಕರ್ತರು ಕೊಲೆ ಆಗ್ತಾ ಇದೆ. ನೀವೇನ್ ಮಾಡ್ತಾ ಇದ್ದೀರಿ? ಇವತ್ತು ಬಂದು ನಿಮ್ದು ಎರಡೂವರೆ ವರ್ಷದಲ್ಲಿ ಇವತ್ತು ಈ Karnataka ರಾಜ್ಯದಲ್ಲಿ ಎಲ್ಲಿ ಎಷ್ಟು ಮಂದಿ ಹಿಂದೂ ಪರ ಕಾರ್ಯಕರ್ತರು ಕೊಲೆ ಆಗಿದ್ದಾರೆ ನೋಡ್ರಿ. ಏನ್ ಇವತ್ತು ಗೌಸಿದ್ದಪ್ಪರನ್ನ ನಮ್ಮ ಭಾಗದಲ್ಲಿ ಜಾತ್ಯತೀತವಾಗಿ ಬೆಳೆದಂತ ಜನರು ನಾವೆಲ್ಲರೂ ಕೂಡ, ನಾವು ಈ ಯಾವ ಜಾತಿಯನ್ನು ಕೂಡ ಇವತ್ತು ದ್ವೇಷಿಸಕ್ ಹೋಗಲ್ಲ. ಆದ್ರೆ ನಮ್ಮ ಭಾಗದಲ್ಲಿ ಇವತ್ತು ದ್ವೇಷವನ್ನು ಬೆಳೆಸಂತ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಈ ಸರ್ಕಾರ. ಇವತ್ತು ಗೃಹ ಮಂತ್ರಿಗಳ ಲೆಕ್ಕ ಇಲ್ಲ, ಗೃಹ ಮಂತ್ರಿಗಳು ಬೇಕಾಗಿಲ್ಲ. ಬೇಜವಾಬ್ದಾರಿ ಹೇಳಿಕೆಗಳನ್ನು ಗುಪ್ತಚರ ಇಲಾಖೆ ಇಲಾಖೆ ಇಟ್ಕೊಂಡು ಮುಖ್ಯಮಂತ್ರಿಗಳು ಅವ್ರ ಕುರ್ಚಿಯನ್ನು ಉಳಿಸ್ಕೋಬೇಕು. ಅವ್ರ ಕುರ್ಚಿಯನ್ನು ಉಳಿಸ್ಕೊಳ್ಳೋದು ಬಿಟ್ಟರೆ ಬೇರೆ ಏನು ಮಾಡ್ತಾ ಇಲ್ಲ ಇವತ್ತು. ಅವ್ರು ಗ್ಯಾರಂಟಿ ಒಂದೇ ಕೊಟ್ಟಿದ್ವಿ, ಗ್ಯಾರಂಟಿ ಒಂದೇ ಕೊಟ್ಟಿದ್ವಿ, ಎಷ್ಟು ಮಂದಿ ಸಾಯಿಸ್ತೀರಿ ನೀವೆಲ್ಲರೂ ಕೂಡ ಸೇರ್ಕೊಂಡು? ಇಡೀ Karnataka ರಾಜ್ಯದಲ್ಲಿದ್ದಂತ ಎಲ್ಲ ಹಿಂದೂ ಪರ ಕಾರ್ಯಕರ್ತರು ಕೊಲ್ತೀರ ನೀವು? ಏನ್ ಮಾಡ್ತಾ ಇದ್ದೀರಿ ತಾವೆಲ್ಲರೂ ಕೂಡ ಸೇರ್ಕೊಂಡು? ಆಯ್ತು, ಇವತ್ತು ನಿಮ್ಮ ನಮ್ಮ ಜಿಲ್ಲೆಗೆ, ಬಳ್ಳಾರಿ ಜಿಲ್ಲೆಗೆ ಇವತ್ತು ಯಾರನ್ನು ಕೊಟ್ಟಿದ್ರಿ ತಾವು? ಬಳ್ಳಾರಿ ಜಿಲ್ಲೆಗೆ ಇವತ್ತು ಮಂತ್ರಿಗಳಾದಂತ ಜಮೀರ್ ಅಹಮದ್ ಅವರು ಕೊಟ್ಟಿದ್ರಿ. ಇವತ್ತು ಅದೇ ರೀತಿಯಲ್ಲಿ ಕೂಡ ವಿಜಯನಗರ ಜಿಲ್ಲೆಗೆ ಯಾರು ಕೊಟ್ಟಿದ್ರಿ? ಯಾರು? ಆ ಬೀದರಿನ ನಹೀಂ ಖಾನ್, ರಹೀಂ ಖಾನ್ ಅವ್ರು ಕೊಟ್ಟಿದ್ರಿ. ನಾನು ಕೊಟ್ಟಿದ್ದಕ್ಕೋಸ್ಕರವಾಗಿ ನನ್ನ ತಪ್ಪಂದು ಹೇಳ್ತಾ ಇಲ್ಲ. ಒಂದು ಕೋಮವನ್ನು ಓಲೈಸಿಕೊಂಡ ಸಲುವಾಗಿ ನಮ್ಮ ಹೈದರಾಬಾದ್ Karnataka, ಕಲ್ಯಾಣ Karnataka ಇವತ್ತು ಶಾಂತಿಯುತವಾದಂತ ಪ್ರದೇಶ. ಎಲ್ಲ ಜಾತಿ ಎಲ್ಲ ಧರ್ಮೀಯ ಜನರಿಗೆ ಒಂದು ಒಕ್ಕೂಟದಲ್ಲಿ ಒಕ್ಕೂಟದಿಂದ ನಾವು ಶಾಂತಿಯನ್ನು ಬಯಸಂತ ಜನರ ಅಲ್ಲಿ ಬೆಂಕಿ ಹಚ್ಚಂತ ಕೆಲಸ ತಾವೆಲ್ಲರೂ ಕೂಡ ಮಾಡ್ತಾ ಇದ್ರಿ ಇವತ್ತು. ನೋಡ್ರಿ, ನೀವು ಹೈದರಾಬಾದ್ Karnataka ದಲ್ಲಿ ಕೇವಲ ಮುಸಲ್ಮಾನರೇ ಇದ್ದಾರೆ ಅಂದೇಳಿ ಅವರು ಓಲೈಕೆ ಮಾಡ್ಬೇಕಂದೇಳಿ ಜಮೀರ್ ಖಾನ್ ಅವ್ರನ್ನ ಬಳ್ಳಾರಿ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಮಾಡ್ತೀರಿ. ಇವತ್ತು ರಹೀಮ್ ಖಾನ್ ಅವ್ರನ್ನ ಒಂದ್ ರೀತಿ ವಿಜಯನಗರ ಜಿಲ್ಲೆಯಲ್ಲಿ, ಅದೇ ಬಳ್ಳಾರಿ ಜಿಲ್ಲೆಯಲ್ಲಿ ಇವ್ರು ಇವ್ರನ್ನ ಜಮೀರ್ ಅಹಮದ್ ಅವ್ರನ್ನ ಉಸ್ತುವಾರಿ ಮಂತ್ರಿಯಾಗಿ ಮಾಡ್ತೀರಿ. ಇವತ್ತು ನಮ್ಮ ಭಾಗದಲ್ಲಿ ಮಠಾಧೀಶರು ನೋಡ್ರಿ, ನಮ್ಮ ಭಾಗದಲ್ಲಿ ರಾಜಕಾರಣಿಗಳನ್ನು ನೋಡ್ರಿ, ಎಲ್ಲ ಜಾತಿಯನ್ನ ಪ್ರೀತಿ ಮಾಡ್ತೀವಿ. ಆದ್ರೆ ಕರಾವಳಿ ಪ್ರದೇಶದಲ್ಲಿದ್ದಂತ ಹಿಂದೂ ಪರ ಕಾರ್ಯಕರ್ತರನ್ನು ಕೊಲೆ ಆಗ್ತಾ ಇದ್ರು, ನಮ್ಮ ಭಾಗದಲ್ಲಿ ಕೂಡ ತಂದಿಟ್ಟಿದ್ರಲ್ಲ ಈ ಸ್ವಾಮಿ. ಇವತ್ತು ಮಾಡ್ರಿ, ನೀವು ಓಲೈಕೆ ರಾಜಕಾರಣ ಮಾಡಿ ಎಷ್ಟು ದಿನ ಮಾಡ್ತೀರ ನಾವು ನೋಡ್ತೀವಿ. ಇದು ಬಹಳ ದಿನಗಳ ಕಾಲ ಉಳಿಯಕ್ ಹೋಗಲ್ಲ. ಅದಕ್ಕೋಸ್ಕರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ವಿ. ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ ಸೇರ್ಕೊಂಡು ಇವ್ರನ್ನ ತೀವ್ರವಾಗಿ ಖಂಡಿಸುವಂತ ಕೆಲಸ ಮಾಡ್ತೀವಿ. ಇನ್ನು ಮುಂದೆ Karnataka ರಾಜ್ಯದಲ್ಲಿ ಯಾವ ಹಿಂದೂ ಪರ ಕಾರ್ಯಕರ್ತರುಗಳು ಕೊಲೆ ಆಗಬಾರ್ದು. ನಾವು ಇವತ್ತಿನ ಗೃಹ ಮಂತ್ರಿಗಳನ್ನು ನಾವು ರಾಜೀನಾಮೆಯನ್ನು ಕೇಳ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೇಳಬೇಕಾಗುತ್ತೆ. ಸ್ವಾಮಿ, ನೀವು ರಾಜಣ್ಣವ್ರನ್ನ ಏನ್ ತಪ್ಪು ಮಾಡಿದ್ರು? ರಾಜಣ್ಣವ್ರನ್ನ ರಾಜೀನಾಮೆ ತಗೊಂಡಿಲ್ಲ ನಾನು. ನೀವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವ ಸರ್ಕಾರ ಇತ್ತು?
ಸಮುದಾಯನೇ ಟಾರ್ಗೆಟ್ ಮಾಡಿ
ಇವತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾವ ಸರ್ಕಾರ ಇತ್ತು? ಅವತ್ತು ಕೂಡ ನಿಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಿಮ್ಮ ಸರ್ಕಾರ ಇದೆ. ನೀವು ಕತ್ತೆ ಕಾಯ್ತಿದ್ರಿ. ಇವತ್ತು ರಾಜಣ್ಣವ್ರು ಏನ್ ಹೇಳಿಕೆ ಕೊಟ್ರು? ರಾಜಣ್ಣವ್ರ ತಪ್ಪು ಹೇಳಿಕೆಯನ್ನು ಕೊಟ್ರ? ನಿಮ್ಮ ಸರ್ಕಾರ ಇರುವಂತ ಟೈಮಲ್ಲಿ ಎಲೆಕ್ಟ್ರಾನಿಕ್ ರೋಲ್ಗಳ ವಿಚಾರದಲ್ಲಿ ನೀವು ತಪ್ಪು ಮಾಡಿದ್ರೆ ಅಂತ ಹೇಳಿದಕ್ಕೋಸ್ಕರವಾಗಿ ರಾಜಣ್ಣವ್ರನ್ನ ಇವತ್ತು ರಾಜೀನಾಮೆಯನ್ನು ತಗೊಂಡ್ರಿ. ಎಲ್ಲ ಹಿಂದುಳಿದಂತ ಜಾತಿಗಳು. ಅದೇ ನಾನು ಸಿದ್ದರಾಮಯ್ಯ ಕೇಳ್ತೀನಿ, ಸ್ವಾಮಿ ನೀನ್ ಇವತ್ತು ರಾಜಣ್ಣವ್ರ ರಾಜೀನಾಮೆ ತಗೊಂಡಿದ್ರು, ಅದೇ ರೀತಿಯಲ್ಲಿ ಕೂಡ ನಿಮ್ಮ ಜಮೀರ್ ಖಾನ್ ಇದ್ದಿದ್ರೆ ಇನ್ನ ತಗೊಂತಿದ್ರ? ರಾಮಣ್ಣ ರಾಜಣ್ಣವರು ಕೇವಲ ವಾಲ್ಮೀಕಿ ಸಮುದಾಯದವನು, ಒಳ್ಳೆ ರಾಜಕಾರಣಿ, ಸಹಕಾರಿ ಸಂಘದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿದಂತ ವ್ಯಕ್ತಿ. ಆ ವ್ಯಕ್ತಿನ ಇವತ್ತು ರಾಜೀನಾಮೆ ತಗೊಂಡ್ರಿ. ಅದೇ ರೀತಿ ಜಮೀರ್ ಇದ್ರೆ ತಗೊಂತಿದ್ರ?
ವಿಶೇಷವಾಗಿ ನಮ್ಮ ಸಮಾಜದ ಟಾರ್ಗೆಟ್ ಆಗಿದೆ.
ಜಮೀರ್ ಅವ್ರನ್ನ ತಗೊಳಕ್ ಆಗ್ತಾ ಇಲ್ಲ, ತಗೊಂತಿದ್ದಿಲ್ಲ. ಯಾಕಂದ್ರೆ ಅವ್ರು ಒಂದು ಸಮುದಾಯದ ದೊಡ್ಡ ಲೀಡರ್. ಅದಕ್ಕೋಸ್ಕರವಾಗಿ ನಾವು ರಾಜಣ್ಣವ್ರ ಜೊತೆಲಿ ಇದೀವಿ. ಗೌಸಿದ್ದಪ್ಪರ ಕುಟುಂಬಕ್ಕೆ ಇವತ್ತು ಎನ್ I A ಆಗಬೇಕು, Karnataka ರಾಜ್ಯದ ಯಾವ ಹಿಂದೂ ಪರ ಕಾರ್ಯಕರ್ತರು ಕೊಲೆ ಆಗಬಾರದು ಅನ್ನಂತ ಕಾರಣದಿಂದ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ವಿ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ರಾಜಣ್ಣವರನ್ನು ಇವತ್ತು ಜಾತ್ಯತೀತವಾಗಿ ನಮ್ಮ ಸಮುದಾಯದ ನಾಯಕರು ನಾವೆಲ್ಲರೂ ಕೂಡ, ರಾಜುಗೌಡರು, ನಾನು, ಜನಾರ್ದನ್ ರೆಡ್ಡಿವರು, ನಮ್ಮ ಶರಣವರು, ನಮ್ಮ ಬೆಳದಾಲವರು, ನಮ್ಮ ಉಪಮುಖ್ಯಮಂತ್ರಿ ಅಶ್ವತ್ಥ ನಾರಾಯಣರು, ದಳೇಶ್ವರಿ ಬಸವರಾಜ್ ಶರಣವರು, ನಾಗರಾಜ್ ಅವರು ಎಲ್ಲರೂ ಕೂಡ ತೀವ್ರವಾಗಿ ಖಂಡಿಸ್ತೀವಿ.
ನಾವೆಲ್ಲ ಖಂಡಿಸ್ತೀವಿ.
ರಾಜಣ್ಣವರೇ, ನಾವು ನಿಮ್ಮ ರಾಜೀನಾಮೆಯನ್ನು ತಗೊಂಡಿದ್ದಾರೆ, ಅದನ್ನು ತೀವ್ರವಾಗಿ ಖಂಡಿಸ್ತೀವಿ.
ಇಡೀ ಸಮಾಜ ನಿಮ್ಮ ಜೊತೆ ನಿಲ್ತು,
ಇಡೀ ಸಮಾಜ ರಾಜಣ್ಣವ್ರ ಜೊತೆಲಿ ನಿಲ್ತೀವಿ ನಾವೆಲ್ಲರೂ ಕೂಡ, ಪಕ್ಷಾತೀತವಾಗಿ ನಿಲ್ತೀವಿ ನಾವೆಲ್ಲರೂ ಕೂಡ ರಾಜಣ್ಣವ್ರ ಜೊತೆಲಿ.
ಪಕ್ಷಾತೀತವಾಗಿ
ಇವತ್ತು ರಾಜಣ್ಣವ್ರು ನಾನು ಅವ್ರು ಮಾಡಿದಂತ ಯಾವುದೇ ತಪ್ಪಿಲ್ಲದ್ರು ಕೂಡ ಸತ್ಯವನ್ನು ಹೇಳಿದಕ್ಕೋಸ್ಕರವಾಗಿ ಅವ್ರು ಏನು ವಜಾ ಮಾಡಿದಾರೋ, ಇವತ್ತು ಸರ್ಕಾರದಲ್ಲಿ ಯಾವ್ದು ಕೂಡ ವಜಾ ಮಾಡಂತ ತೀರ್ಮಾನಗಳು ಯಾರು ತಗೊಂಡಿಲ್ಲ. ನಾವು ನೋಡ್ತಾ ವೀರಪ್ಪ ಆ ವೀರೇಂದ್ರ ಪಾಟೀಲ್ ಸಂದರ್ಭದಲ್ಲಿ ವಜಾ ಮಾಡಂತ ಕೆಲಸ ಮಾಡಿದ್ರು. ಅವತ್ತು ದೇವರಾಜ ಅರಸರು ಕೂಡ ಇದೇ ರೀತಿ ಅಪಮಾನ ಮಾಡಂತ ಕೆಲಸ ಮಾಡಿದ್ರು. ಅದೇ ರೀತಿ ನಮ್ಮ ಸಮುದಾಯದ ನಾಯಕರಾದಂತ ರಾಜಣ್ಣವರು ಕೂಡ ಇದೇ ಅಪಮಾನವನ್ನು ಮಾಡಂತ ಕೆಲಸ ಮಾಡಿದ್ರ.
ನಿರ- ನಿರಂತರವಾಗಿ ಅನ್ಯಾಯ ಮಾಡ್ತಿದ್ದಾರೆ.
ನಿರಂತರವಾಗಿ ನಮಗೆ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡ್ತಾ ಇದಾರ.
ಎಲ್ಲ ಎರಡು ವರ್ಷ
ಇವತ್ತು ಎರಡು ವರ್ಷಗಳ ಕಾಲ ನಿರಂತರವಾಗಿ ಮೋಸ ಮಾಡ್ತಾ ಇದಾರೆ ಈ ಸರ್ಕಾರ.
ನಿರಂತರವಾಗಿ ನಮ್ಮ ಸಮಾಜಕ್ಕೆ ಅನ್ಯಾಯ, ವಿಶೇಷವಾಗಿ
ಎಲ್ಲ ವಿಶೇಷವಾಗಿ ನಮ್ಮ ಸಮುದಾಯ ಅವರಿಗೆ ಇವತ್ತು ದೊಡ್ಡ ಅನ್ಯಾಯವನ್ನು ಮಾಡಂತ ಕೆಲಸ ಮಾಡ್ತಾ ಇದಾರ. ಅದಕ್ಕೋಸ್ಕರ ರಾಜಣ್ಣವರೇ, ನೀವು ಎದುರ್ಬೇಡ್ರಿ, ನಿಮ್ಮ ಜೊತೆಲಿ ಗೌಸಿದ್ದಪ್ಪಣ್ಣವ್ರ ಅವ್ರ ಕುಟುಂಬದ ಇದೆ. ನಮ್ಮೆಲ್ಲ ಪಕ್ಷಾತೀತವಾಗಿ ಎಲ್ಲ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಇದೀವಿ.
ಇಡೀ ಸಮ ಇಡೀ ಸಮುದಾಯ ನಿಲ್ತು.
ಇಡೀ ಸಮುದಾಯ ನಿಮ್ ಜೊತೆಲಿ ಇರ್ತೀವಿ. ದಯವಿಟ್ಟು ಭಾರತೀಯ ಜನತಾ ಪಾರ್ಟಿ ಬರ್ರಿ.
ಐವತ್ತು ಲಕ್ಷ ರೂಪಾಯಿ ಅಮೌಂಟ್ ಪರಿಹಾರ.
ದಯವಿಟ್ಟು ರಾಜಣ್ಣರೇ, ನೀವು ನಿಮ್ಮ ಮಗ, ನೀವು ಭಾರತೀಯ ಜನತಾ ಪಾರ್ಟಿ ಬರ್ರಿ. ನಾನು, ಶಿವನಗೌಡರು, ನಮ್ಮ ರಾಜೇಗೌಡರು, ನಮ್ಮೆಲ್ಲ ನಾಯಕರು ನಮಗೇನು ಗೌರವ ಸಿಗ್ತೈತನೋ ನಮ್ಮ ಹೇಮಲತಾ ನಾಯಕರು ಎಲ್ಲರೂ ಕೂಡ ಸೇರಿ ನಮಗಿಂತ ಜಾಸ್ತಿ ಗೌರವವನ್ನು ಕೊಡಂತ ಕೆಲಸ ಮಾಡ್ತೀವಿ.
ಸ್ವಾಗತ ಸ್ವಾಗತ ಮಾಡ್ತೀನಿ,
ನಿಮಗೆ ಸ್ವಾಗತ ಹರವನ್ನು ಸ್ವಾಗತವನ್ನು ಕೂಡ ಮಾಡಂತ ಕೆಲಸ ಮಾಡ್ತೀವಿ.
ಸ್ವಾಗತ ಮಾಡ್ತೀನಿ.
ಅದೇ ರೀತಿಯಲ್ಲಿ ಇವತ್ತು ನಮ್ಮ ಗೌಸಿದ್ದಪ್ಪಣ್ಣವರು ತಂದೆಯವರು ಏನು ಇವತ್ತೇನು ಹತ್ಯೆ ಆದಂತ ಗೌಸಿದ್ದಪ್ಪನ ತಂದೆನ ತಂದೆಯವರು ಲಿಂಗಜ್ಜವರು, ಅವ್ರ ತಾಯಿ, ಅವ್ರ ಮನೆಗೆ ಹೋಗಿದ್ದ ಅವ್ರ ತಾಯಿ ಕಣ್ಣೀರಲ್ಲಿ ಇವತ್ತು ಅವತ್ತು ಕಣ್ಣೀರಲ್ಲಿ ಸುರಿಸಿ ಇವತ್ತಿನ ತನಕ ಕೂಡ ಅಳ್ತಾ ಇದ್ದಾಳ. ನನ್ನ ದುಡಿಯ ಮಗ ಕಳ್ಕೊಂಡಿದ್ ನಾನು, ನನ್ನ ತಂಗಿದಳ ಮದುವೆ ಮಾಡಕ್ ಆಗ್ತಾ ಇಲ್ಲ, ನಮ್ಮ ಸಂಸಾರವನ್ನು ಸಾಗ್ಸೋಕ್ ಆಗ್ತಾ ಇಲ್ಲ. ಈ ತಾಯಿ ಕಣ್ಣೀರು ಯಾವತ್ತೊಂದು ದಿವಸ ಒಂದು ದೊಡ್ಡ ಶಾಪ ಆಗುತ್ತೆ. ಇವತ್ತು ಕಾಂಗ್ರೆಸ್ ಪಕ್ಷ ನಿರ್ಲಕ್ಷ್ಯದಿಂದಲೇ ಇವತ್ತು ಅವ್ರ ಮಗ ಏನೋ ಹತ್ಯೆ ಆಗಿದನೋ ಖಂಡಿತವಾಗಿ ಈ ತಾಯಿ ಶಾಪ ಬಹಳ ದೊಡ್ಡ ಪರಿಣಾಮ ಆಗುತ್ತೆ. ಅದೇ ರೀತಿಯಲ್ಲಿ ಅಕ್ಕನವರು, ಅವ್ರ ಅಕ್ಕನವರು ಅವರು ಕೂಡ ಬಹಳಷ್ಟು ನೋವನ್ನು ಕೂಡ ಪಟ್ಟಿದಾರ. ಅವರು ಮೊಮ್ಮಗ ಇವತ್ತೆಲ್ಲರಿಗೂ ಒಕ್ಕೂಟದಿಂದ ಆ ಕುಟುಂಬದ ಜೊತೆಲಿ ನಾವು ಇರ್ತೀವಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಅವ್ರಿಗೇನು ಇವತ್ತು ಅವ್ರ ಕುಟುಂಬದಲ್ಲಿ ಯಾರು ಸತ್ತಾರೋ ಅವ್ರಿಗೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು ಸರ್ಕಾರ. ಅವ್ರ ಕುಟುಂಬಕ್ಕೆ ಒಂದು ಸರ್ಕಾರಿ ಕೆಲಸ ಕೊಡಬೇಕು. ಅವ್ರಿಗೆಲ್ಲ ಸವಲತ್ತುಗಳನ್ನು ಕೊಡಂತ ಕೆಲಸ ಸರ್ಕಾರ ಆಗ್ಬೇಕು ಅನ್ನೋ ಒತ್ತಾಯವನ್ನು ಕೂಡ ನಾನು ಮಾಡ್ತೀನಿ. ಹಂಗಾಗಿ ನಮ್ಮೆಲ್ಲ ನಾಯಕರು ಜನಾರ್ದನ್ ರೆಡ್ಡಿ ಅವರು ಸೇರ್ಕೊಂಡು ಜನಾರ್ದನ್ ರೆಡ್ಡಿ ಅವರು ಸೇರ್ಕೊಂಡು ನಾವೆಲ್ಲರೂ ಕೂಡ ಕೊಪ್ಪಳ ಜಿಲ್ಲೆಯಲ್ಲಿ ಇದ್ದಂತ ನಮ್ಮ ಶಾಸಕರು, ಗಂಗಾವತಿ ಶಾಸಕರು ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು, ನಮ್ಮ ವಿಧಾನ ಪರಿಷತ್ ಸದಸ್ಯ ಅಂತ ಎಂ ಎಲ್ ಸದಸ್ಯ ಹೇಮಲತಾ ನಾಯಕರು, ನಮ್ಮ ದಡೆ ಸುಗರ್ ಬಸವರಾಜರು ನಮ್ಮ ಜಿಲ್ಲಾ ಅಧ್ಯಕ್ಷರು, ನಮ್ಮ ಸಮುದಾಯದ ನಾಯಕರಾದಂತ ಸನ್ಮಾನ್ಯ ನಾಗರಾಜ್ ಅವರು, ವಿರೋಧ ಪಕ್ಷದ ನಾಯಕರಾದಂತ ದೊಡ್ಡನಗೌಡರು, ನಾವೆಲ್ಲರೂ ಡಾಕ್ಟ್ರು ನಮ್ಮ ಬಸವರಾಜಣ್ಣನವರು ಅಲ್ಲಿ ಎಪ್ಪಿಗೆ ನಿಂತಿದ್ರು, ಮತ್ತೆ ನಮ್ಮ ವಿಜೇಂದ್ರ ಅಣ್ಣವರು, ಅಶ್ವತ್ಥ ನಾರಾಯಣ ಎಲ್ಲರೂ ಕೂಡ ಈ ಕುಟುಂಬ ಸಾಲಾಗಿ ನಿಲ್ತೀವಿ. ಈ ಕುಟುಂಬಕ್ಕೆ ಎಲ್ಲಿ ತನಕ ನ್ಯಾಯ ಸಿಗಲ್ಲನ್ನೋ ಅಲ್ಲಿ ತನಕ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡಂತ ಕೆಲಸ ನಾವು ಮಾಡ್ತೀವಿ ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡಂತ ಕೆಲಸ.